ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ವೀಕ್ಷಕರೇ, ಈ ಸ್ತೋತ್ರವನ್ನು ರಚಿಸಿದ ಶ್ರೀ ಅಪ್ಪಣ್ಣಾಚಾರ್ಯರು ಇದ್ದಂತಹ ಮನೆ ಇದು. guru raghavendra swamyಗಳು ಬೃಂದಾವನಸ್ಥರಾದ ಆಗುವುದಕ್ಕಿಂತ ಮೊದಲು ಈ ಮನೆಯಲ್ಲಿ ಸುಮಾರು ಹದಿಮೂರು ವರ್ಷಗಳ ಕಾಲ ಅಪ್ಪಣ್ಣಾಚಾರ್ಯರ ಜೊತೆ ಈ ಮನೆಯಲ್ಲೇ ಇದ್ದರು. ಅಪ್ಪಣ್ಣಾಚಾರ್ಯರು guru raghavendra swamyಗಳ ಅಂತರಂಗ ಶಿಷ್ಯರು. ವೀಕ್ಷಕ ಬಂಧುಗಳೇ, ನಾವು ಈ ಮನೆಯಲ್ಲಿ ಬಿಚ್ಚಾಲೆ ನಾಗಪ್ಪ ಅಥವಾ krishna sarpa ಮತ್ತು ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ನೋಡಬಹುದು.
ಈ ಮನೆ ಶ್ರೀ ಅಪ್ಪಣ್ಣಾಚಾರ್ಯ ಮನೆ ಇದು. ಅಪ್ಪಣ್ಣಾಚಾರ್ಯರು ಅಂದರೆ ರಾಘವೇಂದ್ರ ಸ್ವಾಮಿಗೆ ಅಂತರಂಗ ಶಿಷ್ಯರು. ರಾಘವೇಂದ್ರ ಗುರುಸ್ತೋತ್ರ ಇದೆ. ಶ್ರೀ ಪೂರ್ಣ ಬೋಧ ತೀರ್ಥ ದಿವಾಲ ಪೂಜ್ಯಾಯ ರಾಘವೇಂದ್ರ ಇದೆಯಲ್ಲ, ಆ ಗುರುಸ್ತೋತ್ರವನ್ನು ಮಾಡಿದವರೇ ಅಪ್ಪಣ್ಣಾಚಾರ್ಯರು. ಆ ಗುರುಸ್ತೋತ್ರ ನಮ್ಮ ದೇವಸ್ಥಾನದಲ್ಲಿ ಪ್ರಾರಂಭ ಆಗಿದೆ. ಅಂದ್ರೆ ಅಪ್ಪಣ್ಣಾಚಾರ್ಯ ಮನೆ ಇತ್ತು, ನಾಲ್ಕು ವರ್ಷದ ಮನೆ ಇತ್ತು. ಎರಡ್ ಸಾವಿರದ ಮತ್ತು ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು, ಮತ್ತೆ ಕಟ್ಟಿದ್ವಿ. ಈ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರು ಹದಿಮೂರು ವರ್ಷ ಜೊತೆಗಿದ್ರು. ಈ ಮನೆ ಅಪ್ಪಣ್ಣಾಚಾರ್ಯ ಮನೆ ಬೀಳೋಕೆ ಮುಂಚೆ ಹಿಂಗಿತ್ತು, ಹಳೇ ಮನೆ, ಮಣ್ಣಿನ ಮನೆ, ಎಲ್ಲ ಕಂಬಳದೊಳಗೆ ರಾಯರು ಮಲಗಿರೋ ಜಾಗ ಇದು. ಈ ಕಡೆ ತಲೆ, ಈ ಕಡೆ ಕಾಲು. ಅವಾಗೆಲ್ಲ ರಂಗೋಲಿ ದೀಪ ಹಚ್ತಾ ಇದ್ರು. ಹೊರ ರಂಗೋಲಿ ಹಾಕಿಲ್ಲ, ರಾಯರ ವಿಶ್ರಾಂತಿ ತಗೊಳ್ಳೋ ಜಾಗ ಅದು. ಆ ಕಡೆ ತಲೆ, ಈ ಕಡೆ ಕಾಲು. ಅಂದ್ರೆ ವಯಸ್ಸಿನಲ್ಲಿ ಅಪ್ಪಣ್ಣಾಚಾರ್ಯ ಎರಡು ವರ್ಷ ರಾಯಕ್ಕಿಂತ ದೊಡ್ಡವರಾಗಿದ್ರು. ಅಂದ್ರೆ ಕೂಡ ರಾಯರ ಮಲ್ಕೊಂಡ್ರೆ ಕಾಲು ಹತ್ರ ಕೂತ್ಕೊಂಡು ಗುರು ಸೇವೆ ಹೆಚ್ಚು ಅಂತ ಹೇಳಿ ಕಾಲು ಹೊತ್ತು ಸೇವೆ ಮಾಡ್ತಾ ಇದ್ರು. ಅಪ್ಪಣ್ಣಾಚಾರ್ಯರು ಅಂದ್ರೆ ನಮಗೆ ಮುತ್ತಾದ ಗ್ರೇಟ್ ಗ್ರ್ಯಾಂಡ್ ಫಾದರ್ ನಮಗೆ ಅವರು. ಇನ್ನೊಂದು ಈ ಮನೆಯಲ್ಲಿ ಒಂದು ಹಾವಿನ ಹುತ್ತಿತ್ತು. ಆ ಹಾವಿನ ಹೆಸರು krishna sarpa, ಭಯಂಕರ ಕರಿ ಸರ್ಪ ಈ ಮನೆಯಲ್ಲಿ ಹಾವಿನ ಹುತ್ತಲ್ಲಿತ್ತು ಕಾಯಿಟ್ಟಲ್ಲಿ. ಅಪ್ಪಣ್ಣಾಚಾರ್ಯರು ಪೂಜೆ ಆದ ನಂತರ ಸರಿಯಾಗಿ ಹನ್ನೆರಡು ಗಂಟೆ ಮಧ್ಯಾಹ್ನ ಒಂದು ಬೆಳ್ಳಿ ತಮ್ಗೆಯಲ್ಲಿ ಹಾಲು ಇಟ್ಕೊಂಡು ಕೂತ್ತಾರೆ. ಹಾವಿಗೆ ಹಾಲಿನ ನೈವೇದ್ಯ ಇಡ್ತಾರೆ. ಅಲ್ಲಿ ಕೂತ್ರು ರಾಯರು ಮಲಗಿದಾರಲ್ಲ, ಅಲ್ಲಿ ಕೂತ್ರು ಅಪ್ಪಣ್ಣಾಚಾರ್ಯರು. ಆ ಕೃಷ್ಣ ಒಂದು ಹಾವು ಹುತ್ತಿನಿಂದ ಹೊರಗೆ ಬಂದು ಅಲ್ಲಿ ಹಾಲು ಕುಡಿದು ಮತ್ತೆ ಪುನಃ ಹುತ್ತಲ್ಲಿ ಸೇರ್ತಾ ಇತ್ತು. ದಿನಾಲೂ ನಡೆಯೋ ಕಾರ್ಯಕ್ರಮ ಅದು. ಅದು ನೋಡೋದು Raghavendra swamy ಅಂತಾರೆ ಅಪ್ಪಣ್ಣಗೆ ಬೃಂದಾವನ ಪ್ರವೇಶ ಆಗೋದು ಮುಂಚೆ, ಅಪ್ಪಣ್ಣ ಒಂದು ಹಾವಿನ ಹುತ್ತು ಮನೆಯಲ್ಲಿದ್ದರೆ ಬರುವ ಜನರೇಷನಲ್ಲಿ ಮಕ್ಕಳಿಗೆ ದೊಡ್ಡವರಿಗೆ ಭಯ ಆಗ್ಬೋದಿಲ್ಲ ಅಂತ ಹೇಳಿ Raghavendra swamy ಹೇಳ್ತಾರೆ. ಅವ್ರು ಮಲಗಿದ ಜಾಗದಲ್ಲಿ ಕೂತ್ಕೊಂಡು ಆ ಹಾವಿನ ಹುತ್ತನ್ನು ಮನೆಯಿಂದ ತೆಗೆದಾಕೋಸ ದೇವರನ್ನ ಪ್ರಾರ್ಥನೆ ಮಾಡ್ಕೋತಾರೆ. ಆ Raghavendra swamy ಪ್ರಾರ್ಥನೆಯನ್ನು ಕೇಳಿ ಆ krishna sarpa ಸ್ವಯಂ ಶಿಲಾರೂಪ ಆಗ್ಬಿಡ್ತು. ಅಂದ್ರೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಡ್ತು. ಅದೇ ಕಲ್ಲನ್ನ ರಾಘ ಆ krishna sarpa ಅಂತ ಹೇಳಿ ನಿಮಗೆ ಇಲ್ಲಿ ನೋಡಿ, ಹಾವಿನ ಹೆಡೆ ಇದು. ಹಾವಿನ ಹೆಡೆ ಮಧ್ಯ ಮಗು ಇದೆ. ಕೃಷ್ಣ ನಿಮಗೆ ಗುಂಡ ಮುಖ ನೋಡಿ, ನವಿಲ್ ಗರೆ, ಕೈ ಕಾಲು ಶಂಕು ಚಕ್ರ, ತಲೆಗೆ ಬ್ಯಾಂಡು, ಚಿಕ್ಕ ಕಿರೀಟ, ಅಂಬೆಗಾಲ ಡೊಕ್ಕ ಕಾಣಿದ್ಯಾ? ಅಂದ್ರೆ ಆ ಹಾವಿನ krishna sarpa ರಾಘವೇಂದ್ರ ಪ್ರಾರ್ಥನೆಗೆ ಹುತ್ತಿನಲ್ಲಿ ಹಾವು ಕಲ್ಲಾಗ್ಬಿಡ್ತದೆ. ಹಾವಿನ ಹುತ್ತಿಲಿತ್ತು, ಮಣ್ಣಾಗಂದ ಹಾವು ಕಲ್ಲಾಗ್ಬಿಡ್ತು. ಅದನ್ನ ರಾಘವೇಂದ್ರ ಸ್ವಾಮಿ ಕೈಗೆ ಸ್ಥಾಪನೆ Raghavendra swamy ಸ್ಟೇಟ್ Appannacharya ಸ್ವಾಮಿ, ಆನಂದ ಸ್ವಾಮಿ. ಇದು ಬಿಚ್ಚಲೆ ನಾಗಪ್ಪ ಅಂತ ಪ್ರಸಿದ್ಧ. ಇಷ್ಟು ವಿಷಯ ಜಾಗೃತಿ ಅಂದರೆ ಯಾರೋ ಸರ್ಪ ಇದ್ದರು, ಮಕ್ಕಳಾದರು, ಮದುವೆ ಆದ ಹುಡುಗ ಹುಡುಗಿರು, health problems, financial problems, business problems, official problems, educational problems, court ಕೇಸ್ಗಳು, transfers, ವ್ಯವಸಾಯ, ನಿಮ್ಮಂಥ ಏನು ಪ್ರಾಬ್ಲಮ್ಸ್ ಬೇಡ್ಕೋಬೋದು. ಬೇಡ್ಕೊಳ್ಳೋ ರೀತಿ ಏನಂದರೆ ಕೈಯಲ್ಲಿ ತೆಂಗಿನಕಾಯಿ ಹಿಡ್ಕೊಂಡು ನಾಗಪ್ಪ ಅಂದ್ಕೊಂಡು ಚೆನ್ನಾಗಿ ಬೇಡ್ಕೊಂಡು ಯಾಕೋಸ್ಕರ ಬೇಡ್ಕೊತಾ ಇದ್ರು ಅವ್ರ ಹೆಸರು, ಗೋತ್ರ, ನಕ್ಷತ್ರ ಅಂದ್ಕೊಂಡು ಸಂಕಲ್ಪ ಮಾಡಿ ನಾಗಪ್ಪನ ಕಾಯಿ ಇಡಬೇಕು. ಆಮೇಲೆ ಅಭಿಷೇಕ ಮಾಡಬೇಕು. ಪ್ರತಿ ಮಂಗಳವಾರ ನಾಗಪ್ಪ ಪಂಚ ಅಭಿಷೇಕ ಮಾಡ್ತೀವಿ. ಒಂದು ಮಂಗಳವಾರಕ್ಕೆ ಇನ್ನೂರು ಬರ್ತದೆ, ಬರ್ಸೋರು ಒಂದು ಮಂಗಳವಾರ ಮೂರು ಮಂಗಳ ಐದು ಮಂಗಳ ಬರ್ತಾರೆ. ಸ್ಪೆಷಲಿ ಸಂತಾನ, ಕಲ್ಯಾಣ, ಸರ್ಪ ಇದ್ದವರು ಐದು ಮಂಗಳ ಬರ್ತಾರೆ. ಐದು ಮಂಗಳದ ಎರಡು ಷಷ್ಠಿ ಬರ್ತದೆ. ಷಷ್ಠಿ ನಾಗಪ್ಪ ತುಂಬ ಪವರ್ ಇರ್ತದೆ. ನಾಲ್ಕು ಬೇಕಾಗುತ್ತೆ ಬೇಡ್ಕೋತೀವಿ. Thank you.
ॐ श्री राघवेन्द्राय नमः। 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 ॐ श्री राघवेन्द्राय नमः।
ಶ್ರೀ ರಾಘವೇಂದ್ರಾಯ ನಮಃ. ಓಂ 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 ಶ್ರೀ ರಾಘವೇಂದ್ರಾಯ ನಮಃ. ಓಂ.